ಅಯ್ಯಪ್ಪ ಸ್ವಾಮಿ ಪೀಠದ ಗುರುಗಳಾಗಿ ನಾನೊಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಎಲ್ಲ 33 ಕೋಟಿ ಅಯ್ಯಪ್ಪನ ಭಕ್ತರಿದ್ದಾರೆ. ಇವತ್ತು ಈ ವರ್ಷದಿಂದಲೇ ವಾವರ್ ಸ್ವಾಮಿ ಧರ್ಗಕ್ಕೆ ಯಾವ ಹಿಂದುವೂ ಹೋಗಬಾರ್ದು. shabarimala ಯಾವ ಹಿಂದೂ ಹೋಗಬಾರ್ದು. ಇರುಮುಡಿಯಲ್ಲಿ ಹಾಕಿರ್ತಕ್ಕಂಥ ಅಕ್ಕಿಯನ್ನು ಕೇರಳದಲ್ಲಿ ಬಿಡಬಾರ್ದು, ವಾಪಸ್ ತಂದು ನಾವೇ ಊಟ ಮಾಡಬೇಕು. ವಾವರ ಅನ್ನುವಂತಹ ಒಬ್ಬ ಕಳ್ಳ ಅವಾಗ ಇದ್ದದ್ದು ಸುಳ್ಳು ಕತೆ ಅದು. shabarimalaಯಲ್ಲಿ ವಾವರ ಅನ್ನುವನೇ ಇಲ್ಲ. ಅದು ಏನಾದ್ರು ಪಾಪ ಬರದಿದ್ರೆ ನನಗೆ ಬರಲಿ ಅದು. ಹಾಗಾಗಿ ವಾವರನೇ ಕಾನ್ಸೆಪ್ಟೇ ಸುಳ್ಳು. 800 ವರ್ಷಗಳ ಕಾಲ ನಾವು ವಾವರ ಸ್ವಾಮಿ ಅಂತ ಹೋದ್ವಲ್ಲ ಹಿಂದೂಗಳು, ಒಬ್ಬನಾದರೂ 18 ಮೆಟ್ಲು ಹತ್ಕೊಂಡು ಬಂದು ಸ್ವಾಮಿಯೇ ಶರಣಮಯ್ಯಪ್ಪ ಅಂತ ಕೂಗಿದ್ನ ಮುಸ್ಲಿಮು? ಯಾರೂ ಬರಲಿಲ್ಲ. ಅದೇ ಕ್ರಿಶ್ಚಿಯನ್ ಆಗಿದ್ರು ಸಹ ಜೇಸುದಾಸು ಬಂದು ಹರಿವರಾಸನಂ ಹಾಡು ಹೇಳಿದ್ರು ಅಯ್ಯಪ್ಪನಿಗೆ, ಇರುಮುಡಿ ಹೊತ್ಕೊಂಡು ಬಂದರು. ಇವತ್ತು ಆ ಗೌರವಕ್ಕೆ shabarimalaನಲ್ಲಿ ಹರಿವರಾಸನಂ ಹಾಕ್ತಾ ಇದ್ರು. ನಮಗೆ ಬೇಡದಿದ್ದವರು ಅವರಿಗೆ ನಾವು ಬೇಡ ಅಂದಮೇಲೆ ನಮ್ಗೆ ಯಾಕೆ ಅವ್ರು ಬೇಕು? ಯುಗಾದಿ ಹಬ್ಬ ನಮ್ಮದದು. ಆದ್ರಿಂದ ಯುಗಾದಿ ಹಬ್ಬದ ಮಾರನೇ ದಿವಸ ನಮ್ಮಲ್ಲಿ ಮಾಂಸಾಹಾರಿ ಹಿಂದೂಗಳೆಲ್ಲರೂ ಸಹ ಊಟ ಮಾಡ್ತಕ್ಕಂಥದ್ದು ಹಬ್ಬದ ಊಟ ಇದೆ. ಆದ್ರಿಂದ ಎಷ್ಟು ಜನ ನಮ್ಮ ಹಿಂದೂಗಳು ಮಟನ್ ಅಂಗಡಿಗಳು ಇಟ್ಕೊಂಡಿದ್ದಾರೋ ಅಲ್ಲೇ ತಗೋಬೇಕು. ಹಿಲಾಲ್ ಆಗಿದ್ದು ನಮ್ಮ ಹಬ್ಬಕ್ಕೆ ಅದು ಅಶುದ್ಧ. ಸಂತೋಷ್ ಗುರೂಜಿಯಾಗಿ ಘೋಷಣೆ ಮಾಡೋದು ಇಷ್ಟೇ. ಹಿಲಾಲ್ ಆದಂಥದ್ದು ಹಬ್ಬದ ಊಟಕ್ಕೆ, ನಮ್ಮ ದೇವರ ಊಟಕ್ಕೆ ಅದು ಬಾಹಿರ. ಅದು.